ಭಾರಿ ಐತ್ರಿ.
ಏಕ್ದಮ್ ಸೂಪರ್ ಅಣ್ಣ.
ಇತ್ತೀಚೆಗೆ ಮೂಡಲ್ಗಿಯಲ್ಲಿ ಒಂದು ದೋಸೆ ಸೆಂಟರ್ ಆಗಿದೆ, ನೋಡ್ಬೋದು. ಬಸ್ ಸ್ಟ್ಯಾಂಡ್ ಪಕ್ಕನೇ ಇದು ದೋಸೆ ಸೆಂಟರ್ ಆಗಿದೆ. ಇಲ್ಲಿ ನೋಡ್ಬೋದು ನೀವು. ಏನು ಮಾಸ್ಟರ್ ಚೈನೀಸ್ ಶಾಪ್ ಇದೆಯಲ್ಲ, ಅಲ್ಲಿ ಬೆಳಿಗ್ಗೆ ದೋಸೆ ಸಿಗುತ್ತೆ ನಿಮಗೆ. ಭಾಳ ಅದ್ಭುತವಾಗಿತ್ತು ದೋಸೆ. ನಾನು ಟೇಸ್ಟ್ ಮಾಡಿದ್ದೀನಿ, ಜೊತೆಗೆ ಇಲ್ಲೆಲ್ಲ ಟೇಸ್ಟ್ ಮಾಡ್ತಾ ಇದ್ದಾರೆ. ಅವರ ಅಭಿಪ್ರಾಯವನ್ನು ಕೂಡ ನಾನು ಕೊನೆಗೆ ಕೇಳಿದ್ದೀನಿ. ಭಾಳ ನಿಮಗೆ ಚೀಪ್ ಆ್ಯಂಡ್ ಬೆಸ್ಟ್ ಅಂದರೆ ಸ್ವಸ್ತನ್ಯಾಗ ಮಸ್ತ್ ನಿಮಗೆ ದೋಸೆ ಸಿಗುತ್ತೆ. ಒಂದು ದೋಸೆಗೆ 15 ರೂಪಾಯಿ, ಒಂದು ಪ್ಲೇಟ್ ದೋಸೆಗೆ 30 ರೂಪಾಯಿ. ಚಟ್ನಿನೂ ಕೂಡ ಜೊತೆಗೆ ನಮ್ಮ ಉತ್ತರ ಕರ್ನಾಟಕದ ಮೆಣಸಿನ್ಕಾಯಿ ಖಾರ ಜೊತೆಗೆ ಬಾಜಿ ಕೂಡ ಕೊಡ್ತಾರೆ. ಇಲ್ಲಿ ನೋಡ್ಬೋದು, ಅಡ್ರೆಸ್ ಕೂಡ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಸರ್ಕಲ್ಲಿಂದ ಸರ್ಕಲ್ ಮುಂದೆ ನಿಂತರೆ ನೀವು ಈ ಶಾಪ್ ಸಿಗುತ್ತೆ. ಹೆಚ್ಚಾಗಿ ಬೆಳಿಗ್ಗೆ ಈ ದೋಸೆಗಳನ್ನು ಇಲ್ಲಿ ರೆಡಿ ಮಾಡ್ತಾರೆ. ನೀವು ಕೂಡ ಟೇಸ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ಸರ, ದೋಸೆ ಟೇಸ್ಟ್ ಹಂಗೈತೆ?
ಭಾರಿ ಐತ್ರಿ.
ಸರ, ದೋಸೆ ಟೇಸ್ಟ್ ಹಂಗೈತೆ?
ಏಕ್ದಮ್ ಸೂಪರ್ ಅಣ್ಣ.